ಬೆಳಗ್ಗೆನೆ ನಮ್ಮಪ್ಪ ಅವರು ಎಲ್ಲೋ ಹೋಗ್ತಾ ಇದ್ರು, ಅದಕ್ಕೆ ನನಗೆ ಡ್ರಾಪ್ ಮಾಡಲಿಲ್ಲ ಬಸ್ ಸ್ಟ್ಯಾಂಡಿಗೆ. ನಾನು ರೋಡಲ್ಲಿ ಬರ್ಬೇಕಾದ್ರೆ ನಮ್ಮ ಫ್ರೆಂಡ್ ಒಬ್ರು ಸಿಕ್ಕಿ ನನಗೆ ಡ್ರಾಪ್ ಮಾಡಿದ್ದು ಬಸ್ ಸ್ಟ್ಯಾಂಡಿಗೆ. ಬೆಳಗ್ಗೆನೆ ತುಮಕೂರು ಬಸ್ ಸ್ಟ್ಯಾಂಡಿಗೆ ಬಂದ ತಕ್ಷಣ ನಮ್ಮ ಗಾಡಿನ ನೋಡ್ತಾ ಇದ್ದೆ. ಸಿರಾ ಗಾಡಿ ಒಂದೇ ಒಂದು ನಿಂತಿತ್ತು. ಅದರಲ್ಲಿ ಹೋಗಿ ಕೂತ್ಕೊಳ್ಳೋಣ ಅಂದ್ರೆ ಯಾರು ಇನ್ನೂ ಹತ್ತೆ ಇರಲಿಲ್ಲ. ನಾನೇ ಫಸ್ಟ್. ಫೈನಲ್ ಆಗಿ ತುಮಕೂರಿಂದ ಸೀದಾ ಸಿರಾ ಕಡೆಗೆ ಬಂದು ಇಳಿದೆ. ಸಿರಾ ಬಸ್ ಸ್ಟ್ಯಾಂಡ್ ಇಳ್ಬಿಟ್ಟು ನಾನು ಸೀದಾ ಹೋಗ್ಬೇಕಾಗಿದ್ದು ನಮ್ಮ ಕೌಂಟ್ರಿಗೆ. ಕೌಂಟ್ರಿಗೆ ಬಂದ ತಕ್ಷಣ ನಾನು ಲಾಗಿನ್ ಆಗ್ಬಿಟ್ಟು ಅಲ್ಲಿಂದ ಸೀದಾ ಹೋಗ್ಬಿಟ್ಟು ತಿಂಡಿ ಮಾಡ್ಕೊಂಡ್ ಬಂದೆ. ಬಂದು ಡ್ಯೂಟಿ ಮಾಡ್ಕೊಂಡ್ ಕೂತಿದ್ದೆ. ಅದಾದ್ಮೇಲೆ 11 ಗಂಟೆಗೆ ನಾವು ಅಮೌಂಟ್ ಕೊಡಬೇಕಾಗಿತ್ತು. ಅದನ್ನ ತಗೊಂಡು ಸೀದಾ ನಾನು ಹೋಗಿದ್ದು ಆಫೀಸಿಗೆ. ನಾನು ಅಲ್ಲಿಂದ ಸೀದಾ ನಡ್ಕೊಂಡು ಹೋಗಿದ್ದಕ್ಕೆ ಇಲ್ಲಿಂದ ಸೀದಾ ಹೋಗಿದ್ದು ನಾನು ಲಿಫ್ಟ್ ಅಲ್ಲಿ ಮೇಲ್ಗಡೆ ಸೆಕೆಂಡ್ ಫ್ಲೋರಿಗೆ ಹೋಗ್ಬಿಟ್ಟು ನಾನು ಅಮೌಂಟ್ ಎಲ್ಲ ಕಟ್ಬಿಟ್ಟು ಅಲ್ಲಿಂದ ಸೀದಾ ವಾಪಸ್ ಬಂದೆ. ಸಿರಾ ಬಿಸಿಲಲ್ಲಿ ಓಡಾಡಿ ಸಾಕಾಯ್ತು. ಹಂಗೆ ಬರ್ಬೇಕಾದ್ರೆ ಕಬ್ಬಿನ ಹರಳು ಕೂತ್ಕೊಂಡ್ ಬಂದಿದ್ದೆ. ಅದಾದ್ಮೇಲೆ ಡ್ಯೂಟಿ ಮಾಡ್ಕೊಂಡು ಕೂತ್ಕೊಂಡು ಅದಾದ್ಮೇಲೆ ಊಟ ಟೈಮಲ್ಲಿ ಸೀದಾ ಹೋಗಿದ್ದು ನಾನು ನಮಾಜಿಗೆ. ನಮಾಜಿ ಮುಗಿಸ್ಕೊಂಡು ಬರ್ಬೇಕಾದ್ರೆ ಅನ್ನ ಸಾಂಬಾರ್ ತಿನ್ಕೊಂಡು ಮಜ್ಜಿಗೆ ಕುಡ್ಕೊಂಡು ಸೀದಾ ಬಂದು ಡ್ಯೂಟಿ ಮಾಡ್ಕೊಂಡು ಕೂತ್ಕೊಂಡೆ. ಅದಾದ್ಮೇಲೆ ಡ್ಯೂಟಿ ಮುಗಿಸ್ಕೊಂಡು ಸೀದಾ ನಾನು ಹೊರಟಿದ್ದು ತುಮಕೂರು ಕಡೆ. ಸಿರಾ ಬಸ್ ಸ್ಟ್ಯಾಂಡ್ ಅಲ್ಲಿ ನಮ್ಮ ಚಿಕ್ಕಮ್ಮ ಬಂದಿದ್ರು. ಅವ್ರ ಜೊತೆ ನಮ್ಮ ಅವ್ರ ಮಕ್ಕಳು ಕೂಡ ಬಂದಿದ್ರು. ಅವ್ರ ಜೊತೆ ಆಟ ಆಡ್ಕೊಂಡು ಸೀದಾ ನಾನು ತುಮಕೂರು ಬಂದಿದ್ದೆ ನನಗೆ ಗೊತ್ತಾಗ್ಲಿಲ್ಲ. ತುಮಕೂರು ಬಸ್ ಸ್ಟ್ಯಾಂಡಿಗೆ ಬಂದ ತಕ್ಷಣ ನಮ್ಮ ಅಣ್ಣ ಬಂದಿದ್ರು. ಅವ್ರ ಜೊತೆ ಹೋಗ್ಬಿಟ್ಟು ಫಸ್ಟ್ ಟೀ ಕೊಡ್ಕೊಂಡೆ. ಅದಾದ್ಮೇಲೆ ಹೋಗ್ಬೇಕಾದ್ರೆ ಮಳೆ ಬರ್ತೈತಲ್ಲ, ಸೀದಾ ಹೋಗ್ಬಿಟ್ಟು ನಾವು ಚಿಕನ್ ರೋಲ್ ತಿನ್ಕೊಂಡ್ವಿ. ಅಲ್ಲಿಂದ ಸೀದಾ ಬರ್ಬೇಕಾದ್ರೆ ಮಸ್ತಾಗಿ ಮಳೆ ಬಂತು ಗುರು. ಮಳೆ ಬಂದಿರೋ ಫೋರ್ಸಿಗೆ ಟೆಂಟ್ ಎಲ್ಲ ಬಿದ್ದೋಗ್ಬಿಡ್ತು. ಅದಾದ್ಮೇಲೆ ಅದನ್ನ ನೋಡ್ಕೊಂಡು ನಾವು ಸ್ವಲ್ಪ ಕಮ್ಮಿ ಆದ ತಕ್ಷಣ ಸೀದಾ ಮನೆ ಕಡೆಗೆ ಬಂದ ತಕ್ಷಣ ಊಟ ಗೀಟ ಮಾಡ್ಕೊಂಡು ಮಲ್ಕೊಂಡ್ಬಿಟ್ವಿ.